ನಮಸ್ಕಾರ, ನಾನು ದಿನ ಮೂಲಿ ಅಥವಾ ಮೂಲಂಗಿ ಪರೋಟ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ನಂಚ್ಕೊಳ್ಳೋಕ್ಕೆ ಕಾಯಿ ಚಟ್ನಿ, ಪುದೀನ ಕೊತ್ತಂಬರಿ ಸೊಪ್ಪಿನ ಚಟ್ನಿ, ಚಟ್ನಿ ಪುಡಿ, ಮೊಸರು, ಟೊಮೆಟೊ ಸಾಸು, ಸಾಗು ಎಲ್ಲವೂ ಟೇಸ್ಟು. ನಾನು ಈ ದಿನ ಸಾಗು ಮಾಡಿದ್ದೀನಿ ನಂಚ್ಕೊಳ್ಳೋಕ್ಕೆ. ಬನ್ನಿ ಈಗ ಇದರ ವೀಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ 1/4 kg ಮೂಲಂಗಿ ತೊಗೊಂಡಿದ್ದೀನಿ, ಅದರ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಈಗ ಅದನ್ನು ತುರಿತಾ ಹೋಗೋಣ. ಮೂಲಂಗಿ ತುರಿದ ಮೇಲೆ ಅದರ ನೀರನ್ನು ಗಟ್ಟಿಯಾಗಿ ಹಿಂಡಿ ತೆಗಿಬೇಕು. ಈಗ ನೀರನ್ನು ಒಂದು ಲೋಟಕ್ಕೆ ಹಾಕಿಟ್ಕೊಳ್ಳೋಣ. ತುರಿದ ಮೂಲಂಗಿ ಜೊತೆ ಒಂದು ದೊಡ್ಡದಾದ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. 2 ಸ್ಪೂನಷ್ಟು ಎಣ್ಣೆ ಹಾಕೋಣ. ಹಾಗೆ 1/4 ಸ್ಪೂನಷ್ಟು ಸಾಸಿವೆ ಕಾಳು ಹಾಕಿ ಚೆನ್ನಾಗಿ ಚಟಪಟ ಆಗೋಟವರೆಗೆ ಬಿಡೋಣ. ಈಗ ಹೆಚ್ಚಿರುವ ಈರುಳ್ಳಿ ಹಾಕೋಣ. ಹಾಗೆ ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋಷ್ಟು ಫ್ರೈ ಮಾಡ್ತಾ ಹೋಗಬೇಕು. 1 ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕೋಣ. ಸ್ವಲ್ಪ ಖಾರ ಖಾರವಾಗಿದ್ದರೆ ಟೇಸ್ಟ್ ಜಾಸ್ತಿ. ಈಗ ಹಾಗೆ ಫ್ರೈ ಮಾಡ್ತಾ ಹೋಗೋಣ. ಈಗ ತುರಿದಿರುವ ಮೂಲಂಗಿನ ಹಾಕೋಣ. ಮೂಲಂಗಿನ ಚೆನ್ನಾಗಿ ಒಗ್ಗರಣೆ ಜೊತೆ ಮಿಕ್ಸ್ ಮಾಡೋಣ. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಪುಡಿ, 1/4 ಸ್ಪೂನಷ್ಟು ಗರಂ ಮಸಾಲೆ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯೋಕೆ ಬಿಡೋಣ. ಈಗ ಮೂಲಂಗಿ ಪಲ್ಯ ರೆಡಿ ಆಯಿತು. ಹಾಗೆ ಗ್ಯಾಸ್ ಆಫ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚೋಣ. ಒಂದು ಬೌಲಿಗೆ 2 ಲೋಟದಷ್ಟು ಗೋಧಿ ಹಿಟ್ಟನ್ನು ಹಾಕಿದ್ದೀನಿ. 1 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ರುಚಿಗಾಗಷ್ಟು ಉಪ್ಪು ಹಾಕಿದ್ದೀನಿ. ಈಗ ಎಣ್ಣೆನ ಚೆನ್ನಾಗಿ ಊರ್ತಾ ಬರೋಣ. ಈಗ ತೆಗೆದಿಟ್ಟಿರೋ ಮೂಲಂಗಿ ನೀರನ್ನು ಸೋಸಾ ಬಟ್ಲಲ್ಲಿ ಸೋಸಿ ಈ ಗೋಧಿ ಹಿಟ್ಟಿಗೆ ಹಾಕೋಣ. ಹಾಗೆ ಹಿಟ್ಟನ್ನು ನೀರಲ್ಲಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನೀರು ಕಮ್ಮಿ ಆಗುತ್ತೆ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಗೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾದ ಹದದಲ್ಲಿ ಕಲಸೋಣ. ಹಿಟ್ಟು ರೆಡಿ ಆಯಿತು. ಹಾಗೆ ಸ್ವಲ್ಪ 10 ನಿಮಿಷ ನೆನೆಯೋಕೆ ಬಿಡೋಣ. ಈಗ ಹಿಟ್ಟು ಹದವಾಗಿದೆ. ಒಂದು ಲಿಂಬೆಹಣ್ಣಿನ ಗಾತ್ರಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಉಂಡೆ ತೊಗೊಳ್ಳೋಣ. ಯಾವಾಗಲೂ ಗೋಧಿ ಹಿಟ್ಟು ಜಾಸ್ತಿ ತಗೊಬೇಕು, ಪಲ್ಯ ಸ್ವಲ್ಪ ತಗೊಬೇಕು. ಈಗ ಪಲ್ಯವನ್ನು ಸಹಿತ ಉಂಡೆ ಮಾಡಿ ಗೋಧಿ ಹಿಟ್ಟನ್ನು ಹೀಗೆ ಎಣ್ಣೆ ಕೈಯಲ್ಲಿ ಮುಟ್ಕೊಂಡು ಸ್ವಲ್ಪ ಎಳಿತಾ ಹೋಗೋಣ. ಉಂಡೆನ ಈಗ ಗೋಧಿ ಹಿಟ್ಟಿನ ಹಾಳೆಗೆ ಇಟ್ಟು ಇದಕ್ಕೆ ಮುಗಿಯೋದು ಅಂತ ಹೇಳ್ತಾರೆ, ಹಾಗೆ ಪೂರ್ತಿ ಕವರ್ ಮಾಡ್ತಾ ಹೋಗೋಣ. ಈಗ ಕವರ್ ಮಾಡಿದ ಮೇಲೆ ಇದನ್ನು ಕೊನೆಯಲ್ಲಿ ಮತ್ತೆ ಒಂದ್ಸರಿ ಚೆನ್ನಾಗಿ ಕೈಯಲ್ಲಿ ಪ್ರೆಸ್ ಮಾಡಿ ಮುಗಿದ ಭಾಗವನ್ನು ಅಡಿ ಇಡಬೇಕು. ಅಂದರೆ ಪ್ಲಾಸ್ಟಿಕ್ ಶೀಟಿಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ಈಗ ಲಟ್ಟಣಿಗೆಗೂ ಎಣ್ಣೆ ಸವರ್ಕೊಂಡಿದ್ದೀನಿ. ಕೆಲವರು ಹಿಟ್ಟು ಹಾಕಿ ಸಹಿತ ಲಟ್ಟಿಸ್ತಾರೆ. ನಿಧಾನವಾಗಿ ಲಟ್ಟಿಸ್ತಾ ಹೋಗಬೇಕು. ಜೋರಾಗಿ ಲಟ್ಟಿಸ್ಬಿಟ್ರೆ ಏನಾಗುತ್ತೆ ಅಂದರೆ ಪಲ್ಯ ಹೊರಗಡೆ ಬಂದುಬಿಡುತ್ತೆ. ಈಗ ಈ ಹದಕ್ಕೆ ಲಟ್ಟಿಸಿದ ಮೇಲೆ ಕೈಯಲ್ಲಿ ನಿಧಾನವಾಗಿ ಶೇಪ್ ಕೊಡ್ತಾ ಹೋಗೋಣ. ಪರೋಟ ಯಾವಾಗಲೂ ತುಂಬ ತೆಳುವಾಗಿ ಲಟ್ಟಿಸ್ಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ಒಲೆ ಮೇಲೆ ಕಬ್ಬಣದ ಕಾವಲಿ ಇಟ್ಟಿದ್ದೀನಿ, ಎಣ್ಣೆ ಹಚ್ಚಿದ್ದೀನಿ, ಚೆನ್ನಾಗಿ ಕಾದಿದೆ. ಈಗ ಲಟ್ಟಿಸಿರೋ ಹಾಳೆನ ಹಾಕ್ತಾ ಹೋಗೋಣ. ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೋಣ, ಹಾಗೆ ಸಟ್ಕದಲ್ಲಿ ಎಳಿತಾ ಹೋಗೋಣ. ಮೀಡಿಯಮ್ ಉರಿಲಿ ಬೇಯಿಸ್ತಾ ಹೋಗೋಣ. ಯಾಕಂದರೆ ಗೋಧಿ ಹಿಟ್ಟಲ್ಲಿ ಸ್ವಲ್ಪ ದಪ್ಪವಾಗಿ ಲಟ್ಟಿಸಿರೋದ್ರಿಂದ ಅದು ನಿಧಾನವಾಗಿ ಬೇಯಬೇಕು. ಈಗ ಮೇಲ್ಭಾಗ ಬೆಂದಿದೆ, ಹಾಗೆ ಮೊಗಚಾಕೋಣ. 2ರಿಂದ 3 ಸರಿ ಹೀಗೆ ಮೊಗಚಾಕ್ತಾ ಹೋಗಬೇಕು. ಈಗ ಉರಿ ಸ್ವಲ್ಪ ಸಣ್ಣದಾಗಿಟ್ಕೊಂಡು ಕಾವಲಿ ಸುತ್ತಲೂ ಹೀಗೆ ತಿರುಗಿಸ್ತಾ ಹೋದರೆ ಚೆನ್ನಾಗಿ ಬೇಯುತ್ತೆ. ಈಗ ಮೂಲಿ ಪರೋಟ ರೆಡಿ ಆಯಿತು. ಮೂಲಂಗಿ ವಾಸನೆ ನಾವು ತಿನ್ನಲ್ಲ ಅನ್ನೋರಿಗೆ ಈ ಪರೋಟ ಮಾಡಿ ಹಾಕಿದರೆ ಯಾವುದ್ರದ್ದು ಅಂತಲೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟ್ ಇರುತ್ತೆ. ಮೂಲಂಗಿ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಸಹ ಟ್ರೈ ಮಾಡಿ ರುಚಿಯನ್ನು ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.